ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಎರಡು. ಸೂರ್ಯಾಜಿಯವರಿಗೆ ಏಕನಾಥರ ದರ್ಶನ, ಭಗವಾನ್ ಸೂರ್ಯನಾರಾಯಣನ ದರ್ಶನ. ಸಕಲ ಕಲ್ಯಾಣ ಗುಣ ಚಕ್ರವರ್ತಿಯಾದ ಶ್ರೀರಾಮಚಂದ್ರ ಪ್ರಭುವೇ ಶರಣು ಶರಣು ಎಂದು ಶ್ರೀ ನಿತ್ಯಾನಂದರು ಪ್ರಾರ್ಥಿಸಿ, ಮಗು ವಿದ್ಯಾಸಾಗರನೇ, ನಿನ್ನಂತಹ ಶ್ರದ್ಧಾಳುವಾದ ಶ್ರೋತನು ಸಿಕ್ಕಿರುವುದರಿಂದ ಮಹಾತ್ಮರ ಲೀಲೆಗಳನ್ನು ಮನನ ಮಾಡುವ ಭಾಗ್ಯವು ದೊರಕಿದೆ. ಶ್ರೀ ಸಮರ್ಥರ ಪೂರ್ವಿಕರ ಬಗ್ಗೆ ತಿಳಿದುಕೊಂಡಿರುವೆಯಲ್ಲವೇ? ಈಗ ಅವರ ತಾಯಿ ತಂದೆಯರ ವಿಷಯವನ್ನು ಕುರಿತು ಹೇಳುವೆನು ಕೇಳು ಎಂದು ಸದ್ಗುರುವನ್ನು ಸ್ಮರಿಸುತ್ತಾ ಕೈಗಳನ್ನು ಜೋಡಿಸಿ, ದೇವಾಧಿದೇವನೇ, ಶಿಷ್ಟರಕ್ಷಕನೇ, ನೀನು ಶಿಷ್ಯರಿಗೆ ಅಭಯವನ್ನು ಕೊಟ್ಟು ಎಲ್ಲ ಆಪತ್ತುಗಳಿಂದ ರಕ್ಷಿಸುವೆ. ನಿನ್ನವರೆಂದು ಹೇಳಿಕೊಂಡರೇನೆ ಆಪತ್ತುಗಳು ದೂರವಾಗಿ ಭಯವು ನಿವಾರಣೆಯಾಗುವುದು. ಧರ್ಮ ರಕ್ಷಕನೇ, ನಿನ್ನ ಲೀಲೆಗಳ ಗಾನವನ್ನು ಮಾಡಲು ಮುಂದಾಗಿರುವ ನಮಗೆ ನಿನ್ನ ಲೀಲಾ ವಿಭೂತಿಯನ್ನು ಪರಿಪೂರ್ಣವಾಗಿ ಅನುಗ್ರಹಿಸು. ಶರಣು ಶರಣು ಸದ್ಗುರುಮೂರ್ತಿಯೇ ಎಂದು ಪ್ರಾರ್ಥಿಸಿ ಕಣ್ಣುಗಳನ್ನು ಮುಚ್ಚಿಕೊಂಡು ಸಮರ್ಥರ ರೂಪವನ್ನು ದರ್ಶಿಸುತ್ತಾ ಆನಂದ ಬಾಷ್ಪಗಳು ಸುರಿಯುತ್ತಿರಲು ಕಣ್ಣುಗಳನ್ನು ಒರೆಸಿಕೊಂಡು ವಿದ್ಯಾಸಾಗರನ ಕಡೆಗೆ ನೋಡುತ್ತಾ ಹೀಗೆ ಹೇಳತೊಡಗಿದರು. ಆ ವಂಶದಲ್ಲಿ ಸೂರ್ಯಾಜಿ ಪಂತೆಂಬ ಶ್ರೇಷ್ಠ ಭಕ್ತನು ಹುಟ್ಟಿದನೆಂದು ಹೇಳಿದೆನಲ್ಲವೇ? ಬಾಲ್ಯದಿಂದಲೂ ಆತನು ಹಿರಿಯರ ಸೇವೆಯನ್ನು ಮಾಡುತ್ತಾ ಗುರು ಸನ್ನಿಧಿಯಲ್ಲಿ ವೇದಾಧ್ಯಯನವನ್ನು ಮಾಡುತ್ತಾ ದೇವಾಲಯಗಳ ಪೂಜೆಗಳಲ್ಲಿ ಮತ್ತು ನಾಮ ಸಂಕೀರ್ತನೆಗಳಲ್ಲಿ ಪಾಲ್ಗೊಳ್ಳುತ್ತಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಿರತನಾಗಿರುತ್ತಿದ್ದನು. ಆತನಿಗೆ ಚಿಕ್ಕ ವಯಸ್ಸಿನಿಂದಲೇ ಸೂರ್ಯನ ಮೇಲೆ ಭಕ್ತಿಯುಂಟಾಯಿತು. ನಿತ್ಯವೂ ಸೂರ್ಯೋಪಾಸನೆಯನ್ನು ಸಕ್ರಮವಾಗಿ ಶ್ರದ್ಧೆಯಿಂದ ಮಾಡುತ್ತಿದ್ದನು. ತಮ್ಮ ಕುಲದೈವವಾದ ಶ್ರೀರಾಮನ ಆರಾಧನೆ ಮತ್ತು ನಾಮ ಜಪಗಳನ್ನು ಮಾಡುತ್ತಾ ವಂಶ ಪಾರಂಪರ್ಯವಾಗಿ ಬಂದ ಕರಣಿಕ ವೃತ್ತಿಯನ್ನು ಮಾಡಿಕೊಳ್ಳುತ್ತಾ ಧರ್ಮದಿಂದ ಜೀವಿಸುತ್ತಿದ್ದನು. ಆತನಿಗೆ ಇಪ್ಪತ್ನಾಲ್ಕನೆಯ ವಯಸ್ಸಿನಲ್ಲಿ ಮದುವೆಯಾಯಿತು. ಪತ್ನಿಯ ಹೆಸರು ರೇಣುಬಾಯಿ. ಪರಮ ಸಾತ್ವಿಕಳಾದ ಆಕೆ ಗಂಡನಿಗೆ ತಕ್ಕ ಹೆಂಡತಿ. ಆತನ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹಚಾರಿಣಿಯಾಗಿ ತನ್ನ ಕರ್ತವ್ಯವನ್ನು ತಪ್ಪದೇ ಮಾಡುತ್ತಿದ್ದಳು. ಸದ್ಗುರು ದರ್ಶನ.
ಪರಮಧರ್ಮವಾದ ಅತಿಥಿ ಅಭ್ಯಾಗತರ ಸೇವೆಯನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದರು. ಸೂರ್ಯಾಜಿ ಪಂತರಿಗೆ ಸಂತ ಏಕನಾಥ ಮಹಾರಾಜರ ಬಳಿ ಮಂತ್ರೋಪದೇಶವನ್ನು ಪಡೆಯುವ ಅದೃಷ್ಟವು ದೊರಕಿತು. ವಿವಾಹದ ನಂತರ ರೇಣುಬಾಯಿಗೂ ಸಹ ಏಕನಾಥ ಮಹಾರಾಜರ ದರ್ಶನವಾಯಿತು. ರೇಣುಬಾಯಿಯ ಸಹೋದರನೂ ಮತ್ತು ಏಕನಾಥ ಮಹಾರಾಜರ ಶಿಷ್ಯನಾದ ಭಾನೋಜಿಯು ಇದಕ್ಕೆ ಕಾರಣ. ಸೂರ್ಯಾಜಿ ಮತ್ತು ರೇಣುಕಾಬಾಯಿಯವರನ್ನು ಪರಿಚಯಿಸಲು ಆ ಮಹಾರಾಜರ ಬಳಿಗೆ ಕರೆದುಕೊಂಡು ಹೋದನು. ಅವರನ್ನು ನೋಡಿದೊಡನೆಯೇ ಆ ಮಹಾರಾಜರು ಮಹದಾನಂದದಿಂದ ಹತ್ತಿರ ಕುಳ್ಳಿರಿಸಿಕೊಂಡರು. ಈ ಮುಖಾವಲೋಕನದಿಂದಲೇ ಮಹಾರಾಜರಿಗೆ ಇವರ ಭವಿಷ್ಯದ ದರ್ಶನವಾಯಿತು. ಈ ಕಾರಣದಿಂದಲೇ ಭಗವಂತನು ಇವರನ್ನು ನನ್ನ ಬಳಿಗೆ ಕಳುಹಿಸಿದ್ದಾನೆಂದು ಗ್ರಹಿಸಿ ಅವರಿಗೆ ಮಂತ್ರೋಪದೇಶವನ್ನು ಮಾಡಿ ಸಾಧನಾ ಕ್ರಮವನ್ನು ತಿಳಿಸಿ ಸ್ವಲ್ಪ ಕಾಲ ತಮ್ಮ ಬಳಿಯಲ್ಲಿಯೇ ಇಟ್ಟುಕೊಂಡು ಸಾಧನೆಯನ್ನು ಮಾಡಿಸಿ ನಂತರ ಜಾಂಬಾಗಾಂಗೆ ಕಳುಹಿಸಿದರು. ಅವರು ಪ್ರತಿ ವರ್ಷವೂ ತಪ್ಪದೆ ಏಕನಾಥ ಮಹಾರಾಜರ ಸನ್ನಿಧಿಗೆ ಹೋಗಿ ಅಲ್ಲಿ ಒಂದು ವಾರವಿದ್ದು ಆ ಮಹಾರಾಜರ ಪ್ರವಚನವನ್ನು ಕೇಳಿ ಬರುತ್ತಿದ್ದರು. ಸೂರ್ಯಾಜಿ ಪಂತರು ಜ್ಞಾನೇಶ್ವರ್ ಮಹಾರಾಜರ ಜ್ಞಾನೇಶ್ವರಿಯನ್ನು, ಏಕನಾಥ ಮಹಾರಾಜರ ಭಾಗವತ ಮತ್ತು ರಾಮಕಥಾ ಸಾಗರವನ್ನು ಪ್ರತಿನಿತ್ಯವೂ ಪಾರಾಯಣ ಮಾಡುತ್ತಿದ್ದರು. ಮಹಾತ್ಮರ ಚರಿತ್ರೆಗಳನ್ನು ಚೆನ್ನಾಗಿ ಓದುವುದರಿಂದ ಆ ಪ್ರಬೋಧೆಗಳು ಆತನ ಅಂತರಂಗದಲ್ಲಿ ತುಂಬಿಕೊಂಡಿದ್ದವು. ಗ್ರಾಮಸ್ಥರು ಆತನ ಪಾಲನೆಯಲ್ಲಿ ಆನಂದವಾಗಿದ್ದರು. ಎಂತಹ ಸಮಸ್ಯೆಯುಂಟಾದರೂ ಇವರಿಗೆ ಹೇಳಿಕೊಳ್ಳುತ್ತಿದ್ದರು. ಆತನ ನ್ಯಾಯ ನಿರ್ಣಯಗಳು ಆಶ್ಚರ್ಯಕರವಾಗಿದ್ದು ಉಭಯರಿಗೂ ಸಂತೋಷವನ್ನುಂಟು ಮಾಡುತ್ತಿತ್ತು. ಆತನು ಮಾಡುವ ಧರ್ಮೋಪದೇಶಗಳಿಂದ ಗ್ರಾಮಸ್ಥರು ಪರಸ್ಪರ ಪ್ರೇಮಾಭಿಮಾನಗಳಿಂದ ಮತ್ತು ಸಾಮಾಜಿಕ ಭಾವನೆಯಿಂದ ಜೀವಿಸುತ್ತಿದ್ದರು. ಹೀಗಿರಲಾಗಿ ಆ ದಂಪತಿಗಳಿಗೆ ಮದುವೆಯಾಗಿ ಹನ್ನೆರಡು ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಆಗಾಗ ಮಕ್ಕಳಾಗಿದ್ದರೆ ಚೆನ್ನಾಗಿತ್ತು ಎಂದುಕೊಳ್ಳುವರೇ ಹೊರತು ಬಾಧೆ ಪಡುತ್ತಿರಲಿಲ್ಲ. ರೇಣುಬಾಯಿಯ ಮುಖದಲ್ಲಿ ಯಾವಾಗಲಾದರೂ ಕಾಣಿಸುತ್ತಿದ್ದರೂ ಬಾಯಿ ಬಿಟ್ಟು ಹೇಳುತ್ತಿರಲಿಲ್ಲ. ಆಗ ಸೂರ್ಯಾಜಿ ಪಂತರು ಮಹಾತ್ಮರ ಬೋಧೆಗಳನ್ನು ಜ್ಞಾಪಕಕ್ಕೆ ತಂದುಕೊಂಡು ಭಗವಂತನು ಅನುಗ್ರಹಿಸಿದ ಜೀವನವು ಹೇಗಿದ್ದರೆ ಹಾಗೆಯೇ ಅನುಭವಿಸಬೇಕೆಂದು, ಯಾವಾಗ ಹೇಗೆ ಯಾವ ಸ್ಥಳದಲ್ಲಿಡುವನೋ ಹಾಗೆಯೇ ಇರಬೇಕೆಂದು, ಯಾವಾಗಲೂ ಚಿತ್ತವನ್ನು ಶಾಂತವಾಗಿಟ್ಟುಕೊಳ್ಳಬೇಕೆಂದು, ಆಸೆ ಮತ್ತು ಕೋರಿಕೆಗಳನ್ನು ತಮ್ಮ ಬಳಿ ಸುಳಿಯದಂತೆ ಜಾಗ್ರತೆ ವಹಿಸಬೇಕೆಂದು ಯಾವ ಜೀವಿಗೆ ಯಾವುದು ಹಿತವೋ ಅದನ್ನು ಭಗವಂತನು ತಪ್ಪದೆ ಅನುಗ್ರಹಿಸುವನೆಂದು ತಾನು ನಂಬಿದ ಸತ್ಯವನ್ನು ಇತರರಿಗೆ ಹೇಳುತ್ತಾ ಸಮಾಧಾನದಿಂದ ಇರುತ್ತಿದ್ದರು. ವಿದ್ಯಾಸಾಗರನೇ, ನೀನು ಸದ್ಗುರುವಿಗಾಗಿ ಪರಿತಪಿಸಿ ಆ ದೇವದೇವನ ಕೃಪೆಯಿಂದಲೇ ಸದ್ಗುರುವಿನ ದರ್ಶನವನ್ನು ಹೊಂದಿದೆಯಲ್ಲವೇ? ಹಾಗೆಯೇ ಆ ಪರಮಾತ್ಮನು ಚಿತ್ರ ವಿಚಿತ್ರ ಲೀಲೆಗಳನ್ನು ಮಾಡಿ ಭಕ್ತರನ್ನು ತನ್ಮಯರನ್ನಾಗಿ ಮಾಡುತ್ತಾ ಇರುತ್ತಾನೆ. ಅಂತಹ ಭಕ್ತರೂ ಸಾಧಕರೂ ಆದ ಸೂರ್ಯಾಜಿ ಪಂತರ ಜೀವನದಲ್ಲಿ ಬದಲಾವಣೆಯಾದ ದಿನ ಶಾಲಿವಾಹನ ಶಕ ಸಂವತ್ಸರ ಸಾವಿರದ ಐನೂರ ಇಪ್ಪತ್ತೈದು ಶೋಭಕೃತ್ ನಾಮ ಸಂವತ್ಸರ ಮಾಘ ಶುದ್ಧ ಸಪ್ತಮಿ ಸೂರ್ಯದೇವರಿಗೆ ಪ್ರಿಯವಾದ ದಿನ, ಸೂರ್ಯೋಪಾಸಕರಿಗೆ ಮಹಾಪರ್ವದಿನ. ಉತ್ತರಾಯಣ ಪುಣ್ಯಕಾಲವು ಶುರುವಾದ ನಂತರ ಮಾಘ ಮಾಸದಲ್ಲಿ ಬರುವ ಮೊದಲನೆಯ ಸಪ್ತಮಿಯಂದು ದೇಶಾದ್ಯಂತ ಅವರವರ ಪದ್ಧತಿಗಳನ್ನು ಅನುಸರಿಸಿ ಸೂರ್ಯದೇವರನ್ನು ಆರಾಧಿಸುತ್ತಾರೆ. ಕೆಲವರು ಹಸುವಿನ ಹಾಲಿನಿಂದ ಪೊಂಗಲ್ ಮಾಡಿ ಸೂರ್ಯನಿಗೆ ಅರ್ಪಿಸುವರು. ಕೆಲವರು ಒಂದು ಅಗಲವಾದ ಪಾತ್ರೆಯಲ್ಲಿ ನೀರನ್ನಿಟ್ಟು ಅದರಲ್ಲಿ ಸೂರ್ಯನ ಪ್ರತಿಬಿಂಬವನ್ನು ನೋಡುವರು. ಇನ್ನೂ ಅನೇಕ ಆಚರಣೆಗಳನ್ನು ಮಾಡುವರು. ಸೂರ್ಯಾಜಿ ಪಂತರು ಸೂರ್ಯಾರಾಧನೆಯನ್ನು ಮುಗಿಸಿಕೊಂಡು ನಿತ್ಯಾರ್ಚನೆಯನ್ನು ಪೂರ್ತಿಗೊಳಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಅಂದಿನ ವಿಶೇಷ ಪೂಜೆಯನ್ನು ಮುಗಿಸಿ ನಿತ್ಯ ಪಾರಾಯಣವನ್ನು ಮಾಡುತ್ತಿರುವಾಗ ಒಬ್ಬ ತೇಜಸ್ವಿಯಾದ ಬ್ರಾಹ್ಮಣನು ಆ ಸಮಯದಲ್ಲಿ ಅತಿಥಿಯಾಗಿ ಬಂದನು. ಭೋಜನ ಸಮಯದಲ್ಲಿ ಅತಿಥಿಯ ಬರುವಿಕೆಯು ಗೃಹಸ್ಥರಿಗೆ ಪರಮ ಸಂತೋಷವನ್ನುಂಟು ಮಾಡುತ್ತದೆ. ಅತಿಥಿ ದೇವೋ ಭವ, ಅಭ್ಯಾಗತೋ ವಿಷ್ಣುಃ ಎಂಬಂತೆ ಅತಿಥಿಯು ನಾರಾಯಣನಿಗೆ ಸಮಾನವೆಂದು ಶಾಸ್ತ್ರವಾಕ್ಯವು. ಅವರನ್ನು ಪೂಜಿಸಿ ಸೇವೆ ಮಾಡುವವರಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಎಲ್ಲ ಕಾರ್ಯಗಳಲ್ಲಿಯೂ ವಿಜಯವು ಪ್ರಾಪ್ತಿಸುತ್ತದೆ. ಆದುದರಿಂದ ಸೂರ್ಯಾಜಿ ಪಂತರು ಆ ಅತಿಥಿಗೆ ಪೂಜೆಯನ್ನು ಸಲ್ಲಿಸಿ ಅತ್ಯಂತ ವೈಭವದಿಂದ ಮತ್ತು ಭಕ್ತಿ ಶ್ರದ್ಧೆಗಳಿಂದ ಉಪಚರಿಸಿದರು. ಸೂರ್ಯಾಜಿಯವರ ಮನಸ್ಸು ಅತ್ಯಂತ ಸಂತೋಷದಿಂದ ಉಕ್ಕಿ ಬರುತ್ತಿರುವಾಗ ಹೀಗೆ ಸ್ತುತಿಸಿದನು. ಹೇ ಮಹಾತ್ಮನೇ, ದಿವ್ಯ ತೇಜೋರಾಶಿಯಿಂದ ತುಂಬಿ ತುಳುಕಾಡುತ್ತಿರುವ ನಿಮ್ಮನ್ನು ಸಾಧಾರಣ ಅತಿಥಿ ಎಂದು ನಂಬುವುದಕ್ಕಾಗುತ್ತಿಲ್ಲ. ನನಗೆ ಅತಿಥಿಗಳೆಲ್ಲರೂ ಸಮಾನರೇ. ಅತಿಥಿಯನ್ನು ದೇವರೆಂದು ಭಾವಿಸಿ ನಮ್ಮ ಮನೆಗೆ ಬಂದ ಅತಿಥಿಯ ಸೇವೆಯನ್ನು ಮಾಡುತ್ತಲೇ ಇರುವೆವು. ಆದರೆ ನಿಮ್ಮ ಸೇವೆಯನ್ನು ಮಾಡುತ್ತಿದ್ದರೆ ವರ್ಣಿಸಲಾಗದ ಆನಂದವುಂಟಾಗುತ್ತಿದೆ. ತಾವು ಒಬ್ಬ ದಿವ್ಯ ಪುರುಷರೆಂದು ನನ್ನ ಮನಸ್ಸು ಪದೇ ಪದೇ ಹೇಳುತ್ತಿದೆ. ದಯಾನಿಧಿಯೇ, ನಮ್ಮ ಮೇಲೆ ದಯವಿಟ್ಟು ತಮ್ಮ ನಿಜರೂಪವನ್ನು ದರ್ಶಿಸುವ ಭಾಗ್ಯವನ್ನು ಕರುಣಿಸಿರಿ ಎಂದು ಪಾದಾಭಿವಂದನೆಯನ್ನು ಮಾಡಿದರು. ಸೂರ್ಯ ಭಗವಾನನ ಪ್ರತ್ಯಕ್ಷ ದರ್ಶನ. ಸೂರ್ಯಾಜಿ ಪಂತರ ವಿನಯ, ಭಕ್ತಿ, ಶ್ರದ್ಧೆಗಳನ್ನು ನೋಡಿ ಅತಿ ಪ್ರಸನ್ನನಾಗಿ ಮಂದಹಾಸವನ್ನು ಬೀರುತ್ತಾ ಆ ಅತಿಥಿಯು ಅದು ನಿಜವೇ ಎಂಬಂತೆ ತಲೆಯಾಡಿಸಿದನು. ಆನಂದಾಶ್ಚರ್ಯಗಳಿಂದ ನೋಡುತ್ತಿದ್ದಂತೆಯೇ ದಿವ್ಯ ತೇಜಸ್ಸುಗಳು ಅತ್ಯಂತ ತೀಕ್ಷ್ಣವಾಗಿ ಪ್ರಕಾಶಿಸುತ್ತಾ ಸೂರ್ಯನಾರಾಯಣನಾಗಿ ಪ್ರತ್ಯಕ್ಷನಾದನು. ತನ್ನ ಆರಾಧ್ಯ ದೈವವಾದ ಸೂರ್ಯನಾರಾಯಣನ ದರ್ಶನದಿಂದ ಸೂರ್ಯಾಜಿ ದಂಪತಿಗಳು ಪುಳಕಿತರಾದರು. ಆನಂದ ಪಾರವಶ್ಯದಿಂದ ಕೈಗಳನ್ನು ಜೋಡಿಸಿ, ಓ ಮಹಾನುಭಾವನೆ, ದಿವ್ಯಪ್ರಭಾವನೆ, ಲೋಕಸಾಕ್ಷಿಯೇ, ನಿನ್ನ ದಿವ್ಯ ಮಂಗಳ ರೂಪವನ್ನು ಪುರಾಣ ಇತಿಹಾಸಗಳಲ್ಲಿ ವರ್ಣಿಸಿರುವುದನ್ನು ಕೇಳಿದ್ದೆವು. ಇಂದು ಕಣ್ತುಂಬಾ ನೋಡಿ ಕೃತಾರ್ಥರಾದೆವು. ನೀನು ಸರ್ವಾಂತರ್ಯಾಮಿಯು. ಹಾಗಿದ್ದರೂ ದುರ್ಜನ ದುರಾತ್ಮರಾದವರಿಗೆ ದರ್ಶನವನ್ನು ನೀಡದೆ ಆಶ್ರಿತರು ಬೇಡಿಕೊಂಡಾಗಲೆಲ್ಲ ಗೋಚರವಾಗುತ್ತಾ ಆನಂದವನ್ನು ಜ್ಞಾನವನ್ನೂ ಪ್ರಸಾದಿಸುತ್ತಾ ಇರುವೆ. ನಿನ್ನ ಪಾದಗಳನ್ನಾಶ್ರಯಿಸಿ ನಿನ್ನ ಪವಿತ್ರ ನಾಮಗಳನ್ನು ಕೀರ್ತಿಸುತ್ತಾ, ನಿನ್ನ ಲೀಲೆಗಳನ್ನು ಶ್ರವಣ ಮಾಡುತ್ತಾ, ನಿನ್ನ ಗುಣಗಾನವನ್ನು ಮಾಡುತ್ತಾ, ಭಕ್ತಿ ಮತ್ತು ಯೋಗ ಮಾರ್ಗಗಳ ಮೂಲಕ ನಿನ್ನನ್ನು ಉಪಾಸಿಸುವವರಿಗೆ, ನಿನ್ನ ದಯೆಗೆ ಪಾತ್ರರಾದವರಿಗೆ ಮೋಕ್ಷ ಪ್ರಾಪ್ತಿಸುತ್ತದೆ. ದೇವಾಧಿದೇವನೇ, ನಮ್ಮ ಪೂರ್ವಿಕರ ಪುಣ್ಯ ಫಲದಿಂದಲೂ ನಮ್ಮ ಗುರುದೇವರ ಅನುಗ್ರಹದಿಂದಲೂ ನಿಮ್ಮ ಸನ್ನಿಧಿಯು ನಮಗೆ ಲಭಿಸಿದೆ. ಮಾನವ ಜನ್ಮವು ದೊರಕಿರುವುದಕ್ಕೂ ನಿರಂತರವಾಗಿ ನಿಮ್ಮನ್ನು ಉಪಾಸಿಸಿರುವುದಕ್ಕೂ ಪ್ರತಿಫಲವಾಗಿ ನಿಮ್ಮ ದರ್ಶನ ಭಾಗ್ಯವು ದೊರಕಿದೆ. ನಮ್ಮ ಜನ್ಮಗಳು ಧನ್ಯವಾದುವು ಎಂದು ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿದರು.
ಸೂರ್ಯ ಭಗವಾನನು ಸೂರ್ಯಾಜಿ ಪಂತರ ಭುಜಗಳನ್ನು ಹಿಡಿದು ಮೇಲೆಬ್ಬಿಸಿ ಆತನ ತಲೆಯನ್ನು ನೀವುತ್ತಾ, ಮಗು, ನಿನ್ನ ಅನನ್ಯ ಚಿಂತನೆಗೆ ನಾನು ಮುಗ್ಧನಾಗಿದ್ದೇನೆ. ನಿನ್ನ ತಪಸ್ಸು ಮತ್ತು ನಿಷ್ಠೆಯು ನನ್ನನ್ನು ನಿನ್ನ ಮನೆಗೆ ಅತಿಥಿಯಾಗಿ ಬರುವಂತೆ ಮಾಡಿದೆ. ನಿನ್ನ ಶ್ರದ್ಧಾಭಕ್ತಿಗಳಿಗೆ ಮತ್ತು ಅತಿಥಿ ಪೂಜೆಗೆ ಪ್ರಸನ್ನನಾಗಿ ಮೈಮರೆತು ಹೋಗಿದ್ದೇನೆ. ಅದಕ್ಕೆ ನೀನು ಬಯಸಿದ ಹಾಗೆ ನನ್ನ ನಿಜರೂಪವನ್ನು ತೋರಿಸಿಬಿಟ್ಟೆನು. ಪ್ರತ್ಯಕ್ಷ ದರ್ಶನವನ್ನು ಪಡೆದೆಯಲ್ಲವೇ? ನನ್ನ ದರ್ಶನವು ವ್ಯರ್ಥವಾಗಬಾರದು. ನಿನಗಿಷ್ಟವಾದ ವರವನ್ನು ಬೇಡಿಕೋ, ಪ್ರಸಾದಿಸುವೆ ಎಂದನು. ಆ ದಂಪತಿಗಳ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಏನನ್ನಾದರೂ ಕೇಳೋಣವೆಂದುಕೊಳ್ಳುತ್ತಿರುವಾಗ ಒಳಗಿನಿಂದ ಆತ್ಮವು ತನ್ನ ಗುರುದೇವರಾದ ಏಕನಾಥ ಮಹಾರಾಜರ ಮಾತುಗಳನ್ನು ಜ್ಞಾಪಕಕ್ಕೆ ತಂದಿತು. ಆ ಮಾತುಗಳೇನೆಂದರೆ, ದೇವತೆಗಳು ತಮ್ಮ ದರ್ಶನವನ್ನು ಕೊಟ್ಟಾಗ ಭಕ್ತನ ಮುಖದ ಮೇಲೆ ಏನೇನೋ ವರಗಳ ಮೂಟೆಗಳನ್ನು ಬಿಸಾಕಿ ತಮಗೆ ದೂರ ಮಾಡಿಕೊಳ್ಳುವರು. ಏನೂ ಬೇಡವೆಂದರೆ ಅನೇಕ ಆಸೆಗಳನ್ನು ತೋರಿಸಿ ಬಲವಂತಪಡಿಸಿ ವರಗಳನ್ನು ಕೇಳುವ ಹಾಗೆ ಮಾಡುವರು. ಅಷ್ಟೇ ಅಲ್ಲದೆ ಸಚ್ಚಿಷ್ಯರು ಸದ್ಭಕ್ತರು ಈ ವಿಷಯದಲ್ಲಿ ತುಂಬ ಜಾಗರೂಕರಾಗಿರಬೇಕು. ಇಲ್ಲದಿದ್ದರೆ ಭಗವಂತನಿಂದ ದೂರ ತಳ್ಳಲ್ಪಡುತ್ತಾರೆ, ಜಾಗ್ರತೆ ಎಂಬ ಏಕನಾಥ ಮಹಾರಾಜರ ವಾಣಿಯು ಹೃದಯದಲ್ಲಿ ಪ್ರತಿಧ್ವನಿಸುತ್ತಿತ್ತು. ಸೂರ್ಯ ಭಗವಾನನು ವರಗಳನ್ನು ಕೇಳೆಂದು ಮತ್ತೆ ಮತ್ತೆ ಹೇಳುತ್ತಿದ್ದನು. ಆಗ ಸೂರ್ಯಾಜಿಯವರು, ಹೇ ಕಶ್ಯಪನಂದನನೇ, ನೀನು ಸರ್ವಭೂತಾತ್ಮಕನು ಮತ್ತು ಸಮಗ್ರವಾದ ಸತ್ಯಸ್ವರೂಪನು. ಅನೇಕ ಜನ್ಮಗಳ ಸುಕೃತ ವಿಶೇಷದಿಂದ ಭಕ್ತಿ ಮತ್ತು ಯೋಗಾಭ್ಯಾಸಗಳಿಂದ ಮಾತ್ರವೇ ನಿಮ್ಮ ದರ್ಶನವು ಪ್ರಾಪ್ತಿಯಾಗುತ್ತದೆ. ಅಂತಹ ಪ್ರತ್ಯಕ್ಷ ದರ್ಶನದಿಂದ ನನ್ನ ಜನ್ಮವು ಸಾರ್ಥಕವಾಗಿದೆ. ಕಲ್ಯಾಣಪ್ರದನಾದ ನಿನ್ನನ್ನು, ಸಂಸಾರ ಸಾಗರವನ್ನು ದಾಟಿಸುವಂತಹ ನಿನ್ನನ್ನು ಅಲ್ಪವಾದ ಕಾಮಭೋಗಗಳಿಗಾಗಿ ಉಪಾಸಿಸಲಿಲ್ಲ. ಏನನ್ನಾದರೂ ಹೊಂದಬೇಕೆಂಬ ಕೋರಿಕೆಯಿಂದ ನಿನ್ನನ್ನು ಆರಾಧಿಸಲಿಲ್ಲ. ಯೋಗಿಗಳಿಗೂ ಸಹ ಸುದುರ್ಲಭವಾದಂತಹ ನಿನ್ನ ದರ್ಶನವು ಪ್ರಾಪ್ತಿಯಾಗಿದೆ. ಇದು ಸಾಕು. ಸದಾಕಾಲ ನಿನ್ನ ಕೃಪಾರಸವು ನಮ್ಮ ಮೇಲೆ ಪ್ರಸರಿಸುವಂತೆ ಅನುಗ್ರಹಿಸು. ಇದಕ್ಕಿಂತಲೂ ನಮಗೆ ಬೇಕಾದುದು ಬೇರೇನೂ ಇಲ್ಲ ಎಂದು ಕೈಗಳನ್ನು ಜೋಡಿಸಿದನು. ಆಗ ಸೂರ್ಯನಾರಾಯಣನು ಹೀಗೆಂದನು, ಹೌದು ಹೌದು ಸೂರ್ಯಾಜಿ, ನೀನು ಉತ್ತಮ ಭಕ್ತನು. ಶಿಷ್ಯನು ಹೇಳಬೇಕಾದ ನುಡಿಯನ್ನೇ ಹೇಳಿರುವೆ. ನಿನ್ನ ತಪಸ್ಸು, ವಿಚಾರಣೆ, ವೈರಾಗ್ಯ ಪರಿಪೂರ್ಣವಾಗಿವೆ. ನೀನು ಯಾವ ವರವನ್ನೂ ಕೋರದೇ ಇರುವುದು ಸರಿಯಾಗಿದೆ. ಆದರೂ ನಿನ್ನ ಈ ಸಾಧನೆಗೆ ಕಾರಕಳಾದ ಮಹಾಭಕ್ತಳಾದ ರೇಣುಬಾಯಿಯ ಮನಸ್ಸನ್ನು ತಿಳಿದುಕೋ ಎಂದು ಹೇಳುತ್ತಿರಲು ರೇಣುಬಾಯಿಯು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದಳು. ಸೂರ್ಯ ಭಗವಾನನು ಆಕೆಯನ್ನು ನೋಡುತ್ತಾ, ಅಮ್ಮ ಸೌಭಾಗ್ಯವತಿ, ನೀನಾದರೂ ಒಂದು ವರವನ್ನು ಕೇಳು ಎಂದನು. ಆಗ ಆಕೆಯು, ಹೇ ಸರ್ವೇಶ್ವರನೇ, ಶುಭಾಶುಭ ಕರ್ಮಗಳಿಗೆ ಶುಭಾಶುಭ ಕರ್ಮಗಳಿಗೆ ಈ ಲೋಕದಲ್ಲಿ ಅದ್ವಿತೀಯನು ಮಾಯಾತೀತನೂ ಆದ ನೀನೇ ಆಧಾರವಾಗಿರುವೆ. ಜೀವಿಗಳನ್ನು ಮಾಯೆಯಲ್ಲಿ ಮುಳುಗಿಸುವೆ. ಮಹಾಮಹಾ ಯೋಗಿಗಳೂ ಸಹ ನಿನ್ನ ಸಂಕಲ್ಪದಲ್ಲಿನ ಮರ್ಮವನ್ನು ತಿಳಿಯಲಾರ ತಿಳಿಯಲಾರರು. ನಿಷ್ಕಾಮರಾದವರು ಮಾತ್ರವೇ ನಿನ್ನನ್ನಾಶ್ರಯಿಸಿ ನಿನ್ನ ಪಾದಗಳನ್ನರ್ಚಿಸಿ ನಿನ್ನ ನಿಜತತ್ವವನ್ನು ಮನವರಿಕೆ ಮಾಡಿಕೊಳ್ಳಬಲ್ಲರು. ಪರಮಾತ್ಮನೇ, ಸಕಲ ಕರ್ಮಗಳಿಗೂ ಸಾಕ್ಷಿಯಾದ ನೀನು ಏನೋ ಒಂದು ವರವನ್ನು ಕೇಳೆಂದು ಬಲವಂತಪಡಿಸಿ ನಿನ್ನ ಮಾಯಾವಿಲಾಸದಲ್ಲಿ ಬೀಳಿಸಬೇಡ. ಸಾಧಾರಣ ಸ್ತ್ರೀಯಾದ ನನ್ನನ್ನು ಅನುಗ್ರಹಿಸು. ಯಾವಾಗಲೂ ನಮ್ಮ ಮೇಲೆ ನಿನ್ನ ಕರುಣೆಯನ್ನು ತೋರಿಸು, ನಮಗದು ಸಾಕು ಎಂದು ನಮಸ್ಕರಿಸಿ ಗಂಡನ ಹಿಂದಕ್ಕೆ ಹೋಗಿ ನಿಂತಳು. ಮಂದಹಾಸಭರಿತನಾದ ಸೂರ್ಯನಾರಾಯಣನು, ಅಮ್ಮ, ನೀನು ಮಹಾಸಾಧ್ವಿಯು, ಅತಿಥಿ ಅಭ್ಯಾಗತರ ಸೇವೆಯಲ್ಲಿ ಪರಿಪಕ್ವವನ್ನು ಹೊಂದಿದವಳು. ನಿಮಗೇನಾದರೂ ವರವನ್ನು ಕೊಡಬೇಕೆಂದೇ ಬಂದಿದ್ದೇನೆ, ಕೊಡದೆ ನಾನು ಹೋಗುವುದಿಲ್ಲ ಎಂದನು. ಗಂಡ ಹೆಂಡತಿಯರಿಬ್ಬರೂ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ತುಂಬ ವರ್ಷಗಳಿಂದ ತಮಗೆ ಸಂತಾನವಿಲ್ಲದ ವಿಚಾರವನ್ನು ಕಣ್ಣು ತುಂಬಿಕೊಂಡು ಗಂಡನ ಕಡೆಗೆ ನೋಡಿದಳು. ಅದನ್ನು ಅರ್ಥ ಮಾಡಿಕೊಂಡು ಸೂರ್ಯಾಜಿಯವರು ಕಣ್ಣುಗಳಿಂದಲೇ ಅನುಮತಿಸಿದರು. ಆಗ ರೇಣುಬಾಯಿಯು ಕೈಗಳನ್ನು ಜೋಡಿಸಿ, ಓ ಯಜ್ಞೇಶ್ವರನೇ, ನೀನೇ ಬಲವಂತಪಡಿಸುತ್ತಿದ್ದರೆ ಸ್ತ್ರೀ ಸಹಜವಾದ ಪುತ್ರೇಚ್ಛೆಯುಂಟಾಗುತ್ತಿದೆ. ಪರಮ ಭಾಗವತನಾದ ಪುತ್ರನನ್ನು ನಮಗೆ ದಯಪಾಲಿಸು ಎಂದು ಸವಿನಯವಾಗಿ ಪ್ರಾರ್ಥಿಸಿದಳು. ಆದಿತ್ಯನು ಕಿರುನಗೆಯನ್ನು ಬೀರುತ್ತಾ, ಭಗವತ್ ಸಂಕಲ್ಪವು ನಿಮ್ಮ ಕೋರಿಕೆಯು ಒಂದೇ ಆಗಿವೆ. ಆದುದರಿಂದ ನನ್ನ ಅಂಶದಿಂದ ಒಬ್ಬ ಕುಮಾರನು, ಹನುಮದಂಶದಿಂದ ಒಬ್ಬ ಕುಮಾರನೂ ಜನಿಸುವರು. ಒಬ್ಬನು ವಂಶೋದ್ಧಾರವನ್ನು, ಒಬ್ಬನು ಜಗದೋದ್ಧಾರವನ್ನು ಮಾಡುವರು. ಬರುವ ರಾಮನವಮಿಯ ಒಳಗೆ ನಿಮಗೆ ಶ್ರೀರಾಮ ದರ್ಶನ ಉಂಟಾಗುತ್ತದೆ ಎಂದು ಆಶೀರ್ವದಿಸಿ ಮಾಯವಾದನು. ಅದ್ಭುತ ಮತ್ತು ಆಶ್ಚರ್ಯಕರವಾದ ಈ ದಿವ್ಯ ಸನ್ನಿವೇಶವನ್ನು ದಂಪತಿಗಳಿಬ್ಬರೂ ಸ್ಮರಿಸಿಕೊಳ್ಳುತ್ತಾ ಸೂರ್ಯ ಭಗವಾನನು ನಿಂತಿದ್ದ ಆ ಸ್ಥಳಕ್ಕೆ ಮತ್ತೆ ಮತ್ತೆ ವಂದನೆಗಳನ್ನು ಮಾಡಿ ಅಲ್ಲಿಯೇ ಕುಳಿತರು. ರೇಣುಬಾಯಿಯು ತನಗೆ ಅಂತಹ ಭಾಗ್ಯವನ್ನು ಪ್ರಸಾದಿಸಿದ ತನ್ನ ಗಂಡನಿಗೆ ಪಂಚಾಂಗ ನಮಸ್ಕಾರವನ್ನು ಮಾಡಿದಳು. ಆತನು ಮುಗುಳ್ನಗುತ್ತಾ ಆಕೆಯ ತಲೆಯನ್ನು ಸವರುತ್ತಾ, ಹೇ ಭಾಗ್ಯವತಿಯೇ, ನಮ್ಮ ಜನ್ಮಗಳು ಸಾರ್ಥಕವಾಗಿವೆ. ಸಂತಾನವನ್ನು ಹೊಂದುವುದರಿಂದಲೇ ಸ್ತ್ರೀ ಜೀವನವು ಪರಿಪೂರ್ಣಗೊಳ್ಳುತ್ತದೆ. ಗೃಹಸ್ಥ ಜೀವನವು ಪರಮಾತ್ಮನ ಸೃಷ್ಟಿ ಕಾರ್ಯವನ್ನು ಪೂರ್ಣಗೊಳಿಸುವುದಕ್ಕೆ. ಹಾಗಲ್ಲದೆ ಸಂತಾನಹೀನರಾದರೆ ಈ ಗೃಹಸ್ಥಾಶ್ರಮ ಧರ್ಮವು ಪೂರ್ಣಗೊಳ್ಳುವುದಿಲ್ಲ. ಎಷ್ಟು ದಿನಗಳಿಗೆ ಭಗವಂತನು ಕರುಣಿಸಿದ್ದಾನೆ, ನಾವೆಷ್ಟೋ ಧನ್ಯರು ಎಂದನು. ಆಗ ರೇಣುಬಾಯಿಯು, ಮಹಾತ್ಮರೇ, ನಾವು ಪ್ರತಿಷ್ಠಾನಪುರದ ಸದ್ಗುರು ಸನ್ನಿಧಿಗೆ ಹೋದಾಗಲೆಲ್ಲ ಏಕನಾಥ ಮಹಾರಾಜರು ನನ್ನನ್ನಾಶೀರ್ವದಿಸುತ್ತಾ ನಿನ್ನ ಗರ್ಭದಲ್ಲಿ ಇಬ್ಬರು ಮಹಾನುಭಾವರಾದ ಪುತ್ರರು ಹುಟ್ಟುತ್ತಾರೆ ಎನ್ನುತ್ತಿದ್ದರು. ಇದೆಲ್ಲ ಸದ್ಗುರುದೇವರ ಸಂಕಲ್ಪವೇ ಆಗಿದೆ ಎಂದು ಹೇಳುತ್ತಾ ಕೈಗಳನ್ನು ಜೋಡಿಸಿ ಏಕನಾಥ ಮಹಾರಾಜರನ್ನು ಸ್ಮರಿಸಿ ಹೀಗೆ ಸ್ತುತಿಸಿದರು. ಓ ಸದ್ಗುರುದೇವನೇ, ಸಮಸ್ತ ಕಾರ್ಯಗಳು ನಿನ್ನ ಸಂಕಲ್ಪ ಬಲದಿಂದಲೇ ನಡೆಯುವುವು. ಅಣಿಮಾದಿ ಅಷ್ಟಸಿದ್ಧಿಗಳನ್ನು, ಐಹಿಕ ಭೋಗಗಳನ್ನು, ಸ್ವರ್ಗಾದಿ ಸುಖಗಳನ್ನು ಕ್ಷಣ ಮಾತ್ರದಲ್ಲಿ ಪ್ರಸಾದಿಸಬಲ್ಲ ಸಮರ್ಥನು ನೀನು. ಭಕ್ತಜನ ಪಾಲಕನೆಂದು, ಸೇವಕ ಜನ ವಾಂಛಿತ ಫಲಪ್ರದಾತನೆಂದು, ಮೋಕ್ಷವನ್ನು ಪ್ರಸಾದಿಸುವ ಸದ್ಗುರುವೆಂದು ನಿನ್ನನ್ನು ನಾವು ಆಶ್ರಯಿಸಿದೆವು, ಧನ್ಯರಾದೆವು. ಸೂರ್ಯನಾರಾಯಣನ ನಿಜ ದರ್ಶನವನ್ನು ಮಾಡಿಸಿ ಸಂತಾನ ಸಾಫಲ್ಯ ವರವನ್ನು ಪ್ರಸಾದಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿರುವಿರಿ. ದತ್ತ ಸಂಪ್ರದಾಯ ಪ್ರವರ್ತಕರಾದ ನಿಮಗೆ ನಾವು ದತ್ತವಾಗಿದ್ದಕ್ಕೆ ನಮ್ಮ ಜೀವನಗಳು ಚರಿತಾರ್ಥವಾದುವು. ನಮ್ಮ ಗರ್ಭದಲ್ಲಿ ಸೂರ್ಯಾಂಶವು ಹನುಮದಂಶವು ಪುತ್ರರಾಗಿ ಹುಟ್ಟುವರಂತೆ. ಸದ್ಗುರುದೇವನೇ ಶರಣು ಶರಣು ಎನ್ನುತ್ತಾ ಸಂತ ಏಕನಾಥ ಮಹಾರಾಜರನ್ನು ಸ್ಮರಿಸಿಕೊಳ್ಳುತ್ತಾ ನಮಸ್ಕರಿಸಿದರು ಎಂದು ಶ್ರೀ ನಿತ್ಯಾನಂದರು ವಿದ್ಯಾಸಾಗರನಿಗೆ ತಿಳಿಸಿದರು.
ಆದುದರಿಂದ ಸಾಧಕರೇ, ಭಗವಂತನನ್ನು ಭಕ್ತನು, ಗುರುವನ್ನು ಶಿಷ್ಯನು ಅನವರತ ಸ್ಮರಣೆಯಿಂದ ಪ್ರಸನ್ನಗೊಳಿಸಿಕೊಳ್ಳಬಹುದು. ಈ ಸ್ಮರಣೆಗೆ ಮೂಲವು ಧೈರ್ಯ, ದಂಭ, ಆರ್ತಿ, ಆನಂದ, ಬಾಂಧವ್ಯ, ವೈರಾನುಬಂಧ, ರಾಗ, ದ್ವೇಷ ಯಾವುದಾದರೂ ಆಗಬಹುದು. ಯಾರು ಹೇಗೆ ಸ್ಮರಿಸಿದರೂ ಅವರು ಅನುಗ್ರಹಿಸಲ್ಪಡುವರು. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನು ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಎಂಬ ಶ್ಲೋಕದಲ್ಲಿ ಹೇಳಿರುವುದು ಈ ಸ್ಮರಣೆಯನ್ನೇ. ನೀವು ಯಾವ ಮಾರ್ಗವನ್ನಾದರೂ ಅವಲಂಬಿಸಿ, ಅದು ಅನನ್ಯ ಭಾವದಿಂದಿರಬೇಕು. ಫಲವನ್ನು ತಪ್ಪದೇ ಹೊಂದುವಿರಿ. ಪ್ರಯತ್ನಿಸಿರಿ, ಸಾಧಿಸಿರಿ, ವಿಜಯವನ್ನು ಪಡೆಯಿರಿ, ಗುರು ಅನುಗ್ರಹಕ್ಕೆ ಪಾತ್ರರಾಗಿರಿ. ಜೈ ಜೈ ರಘುವೀರ ಸಮರ್ಥ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಮತ್ತು ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಎರಡನೇ ಅಧ್ಯಾಯವು ಸಮಾಪ್ತಿಯಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.